ಇದು ಸಾಗರದ ಜನಪ್ರಿಯ ಆಸ್ಪತ್ರೆ. ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇ ಇರೋ ಆಸ್ಪತ್ರೆ. ಶಿವಮೊಗ್ಗ ಜಿಲ್ಲೆಯಷ್ಟೇ ಅಲ್ಲದೆ ಉತ್ತರ ಕನ್ನಡ ಜಿಲ್ಲೆಯ ಸಾವಿರಾರು ಜನರಿಗಿದು ಜನ್ಮಸ್ಥಳವೆಂದರೂ ತಪ್ಪಾಗದು. ಹೆಂಗಳೆಯರ ಅಚ್ಚುಮೆಚ್ಚಿನ ಹಾಸ್ಪಿಟಲ್. ಇಂಥ ಜಾಗದಲ್ಲೇ ಸುಮಾರು ಮೂರು ಟನ್ ತೂಕದ ಹಳೇ ಜನರೇಟರ್ ಕಳವಾಗಿತ್ತು. ಇದು ನಂಬಲೇಬೇಕಾದ ಸತ್ಯ. ಹಾಗಿದ್ರೆ ಕದ್ದಿದ್ಯಾರು? ಅಂಥ ರಾಬರಿಗೆ ಹೋದ ತಂಡ ಎಂಥದ್ದು ಗೊತ್ತಾ? ಕೇವಲ ಇಬ್ಬರು. ಅವರಲ್ಲಿ ಒಬ್ಬ ಅದೇ ಹಾಸ್ಪಿಟಲ್ನಲ್ಲಿ ಎಲೆಕ್ಟ್ರಿಕ್ ಕೆಲಸ ಮಾಡೋ ಗುತ್ತಿಗೆ ಆಧಾರದ ನೌಕರ, ಮತ್ತೊಬ್ಬ ಅವನ ತಮ್ಮ. ಈ ಅಣ್ತಮ್ಮನಿಗೆ ಸಾಥ್ ನೀಡಿ ಕ್ರೇನ್ ತರಿಸಿ ಜನರೇಟರ್ ಸೆಟ್ ಹಾರಿಸೋ ಸ್ಕೆಚ್ ಹಾಕಿದ ಮೂರನೇ ವ್ಯಕ್ತಿ ಯಾರು ಗೊತ್ತಾ? ಇದೇ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸೋ ಸರ್ಕಾರಿ ನೌಕರ. ಅವನೇ ಇದರ ಮಾಸ್ಟರ್ ಮೈಂಡ್ ಅಂತ ಹೇಳಲಾಗ್ತಾ ಇದೆ. ಹಾಗಿದ್ರೆ ಇವರಷ್ಟೇ ಇಂಥ ಗನಂದಾರಿ ಕೆಲಸ ಮಾಡಿದ್ರ ಅಂತ ಸ್ವಲ್ಪ ಸ್ಕ್ಯಾನ್ ಮಾಡಿ ನೋಡಿದ್ರೆ ಬೆರಳೆಣಿಕೆಯ ಹಿರಿಯ ವೈದ್ಯ ಅಧಿಕಾರಿಗಳ ಹೆಸರು ಹೆರಿಗೆ ಹಾಸ್ಪಿಟಲ್ ಜನರಲ್ ವಾರ್ಡ್ನಲ್ಲಿ ಗುಯ್ ಗುಡ್ತಾ ಇದೆ. ಜುಲೈ ಇಪ್ಪತ್ತೈದಕ್ಕೆ ಸಾಗರ ಉಪವಿಭಾಗೀಯ ಆಸ್ಪತ್ರೆ ಆಡಳಿತಾಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸಿದ್ದ ಡಾಕ್ಟರ್ ಸುರೇಶ್ ಅವರಿಗೆ ಇಪ್ಪತ್ತೊಂಬತ್ತರಂದು ಹಳೆಯ ಜನರೇಟರ್ ಕಾಣೆಯಾಗಿದ್ದು ಗೊತ್ತಾಗಿ ಪೇಟೆ ಠಾಣೆಯಲ್ಲಿ ದೂರು ನೀಡ್ತಾರೆ. ಅಲ್ಲಿಂದ ಖಾಕಿ ಪಡೆ ಪ್ರಕರಣದ ಟೆಸ್ಟ್ ರಿಪೋರ್ಟ್ ಅನ್ನು ಸಿದ್ಧಪಡಿಸಲು ಮುಂದಾಗಿತ್ತು. ರಿಪೇರಿ ಹೆಸರಿನಲ್ಲಿ ನಡೆದಿತ್ತ ಜನರೇಟರ್ ಕಳವು. ವಶಪಡಿಸಿಕೊಂಡ ಮೂವರಿಗೆ ಈಗ ಆಪರೇಷನ್. ದಶಕದ ಹಳೆ ಜನರೇಟರ್ನ ರಿಪೇರಿ ಹೆಸರಿನಲ್ಲಿ ಆಸ್ಪತ್ರೆ ಆವರಣದಿಂದ ಸಾಗಿಸಲಾಗಿತ್ತು. ಅದು ಹೊರಹೋಗೋ ಮೊದಲು ಆಸ್ಪತ್ರೆ ಸಿಬ್ಬಂದಿ ಜೇಬಿಗೆ ಸುಮಾರು ಮೂವತ್ತು ಸಾವಿರ ರೂಪಾಯಿ ಸಂದಾಯವಾಗಿತ್ತು ಎನ್ನಲಾಗಿದೆ. ಇದೆಲ್ಲ ಆಗಿದ್ದು ಜುಲೈ ಮೊದಲ ವಾರದಲ್ಲಿ ಅನ್ನೋ ಆಘಾತಕಾರಿ ಅಂಶವೂ ಪೊಲೀಸ್ ವಿಚಾರಣೆಯಲ್ಲಿ ಹೊರಬಂದಿದೆ. ಸ್ಟೇಷನ್ ಮೆಟ್ಟಿಲೇರಿ ಪ್ರಕರಣ ದಾಖಲಿಸುವಂತೆ ಒತ್ತಾಯಿಸಿದ್ದ ಸಿಬ್ಬಂದಿಯೇ ಮಾಲು ಸಾಗಿಸಿದ್ದ ಅನ್ನೋದು ತನಿಖೆಯಲ್ಲಿ ಬಹಿರಂಗಗೊಂಡಿದೆ. ಗುಜರಿ ಜನರೇಟರ್ನಿಂದ ಡಬಲ್ ಶಾಕ್. ಇದು ಬರೀ ಕಳವು ಪ್ರಕರಣವಾಗಿ ನಿಲ್ಲೋ ಸೂಚನೆ ಇಲ್ಲ. ಬದಲಾಗಿ ಸರ್ಕಾರಿ ಸ್ವತ್ತು ನಾಶದ ಕೇಸ್ನಲ್ಲಿ ಸರ್ಕಾರಿ ನೌಕರರಿಗೆ ಶಾಕ್ ಟ್ರೀಟ್ಮೆಂಟ್ ಸಿಗೋ ಸಾಧ್ಯತೆ ಇದೆ. ಕಡೇ ಡೋಸ್ ಏನು ಗೊತ್ತಾ? ರಿಪೇರಿ ಹೆಸರಿನಲ್ಲಿ ಹಾಸ್ಪಿಟಲ್ನಿಂದ ಹೊರಸಾಗಿಸಿದ್ದ ಹಳೆ ಜನರೇಟರ್ ಡಿಸ್ಚಾರ್ಜ್ ಸಮ್ಮರಿ ಪ್ರಿಂಟ್ ಆಗೋದ್ರೊಳಗೆ ಸ್ಟೇಷನ್ ಮೆಟ್ಟಿಲೇರಿದೆ.
ಸಾಗರ ತಾಲೂಕಿನ ಲಿಂಗನಮಕ್ಕಿ ಅಣೆಕಟ್ಟೆಗೆ ಕೆಪಿಸಿ ಅಧಿಕಾರಿಗಳು ಗಂಗಾ ಪೂಜೆ ಮತ್ತು ಬಾಗಿನ ಸಮರ್ಪಣೆ ಮಾಡಿದರು. ಸಾಗರ, ಹೊಸನಗರ ತಾಲೂಕುಗಳಲ್ಲಿ ಹಲವು ದಿನಗಳಿಂದ ನಿರಂತರ ಮಳೆಯಾಗಿರುವ ಹಿನ್ನೆಲೆಯಲ್ಲಿ ಲಿಂಗನಮಕ್ಕಿ ಜಲಾಶಯಕ್ಕೆ ಒಳಹರಿವು ಹೆಚ್ಚಿದೆ. ಈಗಾಗಲೇ ಜಲಾಶಯ ನೀರಿನ ಮಟ್ಟ ವೃದ್ಧಿಸುತ್ತಿದ್ದು ಜಲಾಶಯ ಭರ್ತಿಯಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಜೋಗಾದ ಕೆಪಿಸಿ ಸಿಬ್ಬಂದಿಗಳು ಅಣೆಕಟ್ಟಿಗೆ ಗಂಗಾ ಪೂಜೆ ಹಾಗೂ ಬಾಗಿನ ಸಮರ್ಪಣೆ ಮಾಡಿದರು. ಕೆಪಿಸಿಯ ಹಿರಿಯ ಅಧಿಕಾರಿಗಳಾದ ರಮೇಶ, ಮಹದೇಶ, ವಾಸುದೇವಮೂರ್ತಿ, ರಂಗನಾಥ, ಶಿವಕುಮಾರ, ವೀರೇಂದ್ರ, ಕೇಶವಗೌಡ ಸೇರಿದಂತೆ ಹಲವು ಸಿಬ್ಬಂದಿ ಪಾಲ್ಗೊಂಡಿದ್ದರು. ಭಾರತೀಯ ಜನತಾ ಪಕ್ಷದ ಜಿಲ್ಲಾ ರೈತ ಮೋರ್ಚಾ ನೇತೃತ್ವದಲ್ಲಿ ಶಿವಮೊಗ್ಗದ ಗೋಪಿ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ನಿರಂತರ ರೈತ ವಿರೋಧಿ ನೀತಿ ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು. ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ರೈತರ ಅನುಕೂಲಕ್ಕಾಗಿ ಜಾರಿಗೊಳಿಸಿದ್ದ ರೈತ ವಿದ್ಯಾನಿಧಿ, ರಾಜ್ಯದ ಪಾಲಿನ ಕಿಸಾನ್ ಸಮ್ಮಾನ್ ಯೋಜನೆ ಹಣ ನಿಲ್ಲಿಸಿರುವುದು, ಹೀಗೆ ಹತ್ತು ಹಲವು ಯೋಜನೆ ಸ್ಥಗಿತಗೊಂಡಿದ್ದನ್ನು ವಿರೋಧಿಸಿ ಸಾವಿರಾರು ಕಾರ್ಯಕರ್ತರು ಘೋಷಣೆ ಕೂಗಿದರು. ಬಿತ್ತನೆ ಬೀಜದ ಬೆಲೆ ಏರಿಕೆ, ಯೂರಿಯಾ ಗೊಬ್ಬರ ವಿತರಣೆಯಲ್ಲಿ ವಿಳಂಬವಾಗುತ್ತಿದೆ, ಅತಿವೃಷ್ಟಿ ಅನಾವೃಷ್ಟಿಯಿಂದಾದ ಬೆಳೆ ನಾಶಕ್ಕೆ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದ ಅನುದಾನ ದುರ್ಬಳಕೆ ರಾಜ್ಯದಲ್ಲಾಗಿದೆ. ಇಂಥ ಹತ್ತಾರು ರೈತ ವಿರೋಧಿ ನೀತಿ ಖಂಡಿಸಿ ರೈತರಿಗೆ ಸಮರ್ಪಕ ನ್ಯಾಯ ಕೊಡಿಸುವ ಉದ್ದೇಶದಿಂದ ಹೋರಾಡುತ್ತಿರುವುದಾಗಿ ಬಿಜೆಪಿ ಮುಖಂಡರು ಹೇಳಿದರು. ಜೊತೆಗೆ ಜಿಲ್ಲೆಯಲ್ಲಿ ಬಗರ್ಹುಕುಂ ಸಾಗುವಳಿದಾರರಿಗೆ ನೀಡುತ್ತಿರುವ ಅನಗತ್ಯ ಕಿರುಕುಳದ ವಿರುದ್ಧವೂ ಆಕ್ರೋಶ ವ್ಯಕ್ತವಾಯಿತು.
ಇವತ್ತು ನಮಗೆ ಮಾಹಿತಿ ಬರ್ತಾ ಇದೆ, ಆ ಓಪನಿಂಗ್ ಸ್ಟಾಕ್ ಎರಡೂವರೆ ಲಕ್ಷ ಅಷ್ಟು ಎಲ್ಲವೂ ಕೂಡ ಕಾಳಸಂತೆಯಲ್ಲಿ ಇವತ್ತು ಮಾರಾಟ ಮಾಡಿಕೊಂಡಾಗಿದೆ. ಇದರ ಪರಿಣಾಮನೇ ಇವತ್ತು ರೈತರು ಸಂಕಷ್ಟ ಎದುರಿಸ್ತಾ ಇದ್ದಾರೆ. ಇವತ್ತು ರಾಜ್ಯ ಸರ್ಕಾರ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಎಚ್ಚೆತ್ತುಕೊಳ್ಳೋದನ್ನ ಬಿಟ್ಟು ಇವತ್ತು ಸರಿಯಾದ ರೀತಿಯಲ್ಲಿ ನಡ್ಕೊಳ್ಳೋದನ್ನ ಇವತ್ತು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರ್ಸಕ್ಕೆ ಹೊರಟಿದ್ದಾರೆ. ಇದು ಖಂಡಿತ ಇದು ಅಕ್ಷಮ್ಯ ಅಪರಾಧ.
ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಸಂಸದ ಬಿವೈ ರಾಘವೇಂದ್ರ, ಜಿಲ್ಲಾಧ್ಯಕ್ಷ ಜಗದೀಶ್, ಜಿಲ್ಲೆಯ ಶಾಸಕರುಗಳಾದ ಅರಗ ಜ್ಞಾನೇಂದ್ರ, ಚನ್ನಬಸಪ್ಪ, ಧನಂಜಯ ಸರ್ಜಿ, ಅರುಣ್, ಮಾಜಿ ಸಚಿವ ಹರತಾಳು ಹಾಲಪ್ಪ, ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಸಿದ್ದಲಿಂಗಪ್ಪ ಸೇರಿದಂತೆ ಅನೇಕ ಮುಖಂಡರು, ಸಾವಿರಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ನಮ್ಮದೇ ಫ್ಯಾಕ್ಟರಿಯಲ್ಲಿ ತಯಾರಾಗುತ್ತೆ ಗುಣಮಟ್ಟದ ಬಟ್ಟೆ. ಶುಭ ಕಾರ್ಯಕ್ಕೆ ಸಿಗುತ್ತೆ ವೈವಿಧ್ಯಮಯ ಜವಳಿ. ಮಲೆನಾಡಲ್ಲಿ ಫೇಮಸ್ ಇದೆ ನಮ್ಮ ಅಂಗಡಿ. ಇಂದೇ ಭೇಟಿ ಕೊಡಿ ಪಾಂಡುರಂಗ ಟೆಕ್ಸ್ಟೈಲ್ಸ್, ಜವಳಿ ವ್ಯಾಪಾರಿಗಳು, ಜೋಗ ರಸ್ತೆ, ತಾಳಗುಪ್ಪ.
ಸಾಗರ ಪಟ್ಟಣದ ಸುಭಾಷ್ ನಗರ ಪ್ರೌಢಶಾಲೆಯಲ್ಲಿ ನಾಡಪ್ರಭು ಕೆಂಪೇಗೌಡ ದಿನಾಚರಣೆ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ತಾಲೂಕು ಮಟ್ಟದ ವಿವಿಧ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಸಾಗರ ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ನಾಡು ಕಟ್ಟಲು ಶ್ರಮಿಸಿದ ಸಾಧಕರ ಬಗ್ಗೆ ವಿದ್ಯಾರ್ಥಿ ದೆಸೆಯಿಂದಲೇ ಅರಿಯುವುದು, ಸ್ಪರ್ಧಾತ್ಮಕ ಮನೋಭಾವ ಬೆಳೆಸಿಕೊಂಡರೆ ಬದುಕಿನಲ್ಲಿ ಯಶಸ್ವಿಯಾಗಬಹುದು. ಕೆಂಪೇಗೌಡರ ಬದುಕು ನಮ್ಮೆಲ್ಲರಿಗೂ ಆದರ್ಶವಾಗುವಂಥದ್ದು. ಅವರ ಅಭಿವೃದ್ಧಿಪರ ಆಲೋಚನೆಗಳು ಜಗತ್ತಿಗೆ ಮಾರ್ಗದರ್ಶನ ಮಾಡುವಂತಿದೆ. ಅಂಥವರ ಯೋಚನೆ ಯೋಜನೆಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ ಹೇಳಿದರು.
ನಾನು ಹೆಮ್ಮೆ ಪಡ್ತೇನೆ. ಅವರು ಹಾಕಿಕೊಟ್ಟಂತಹ ದಾರಿಯಲ್ಲಿ, ಅಂದ್ರೆ ಎಲ್ಲ ಒಂದು ಆಡಳಿತವನ್ನ ಅವರು ಯಾವ ರೀತಿಯಾಗಿ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಹೋಗಿದ್ರು ಅಂತಂದ್ರೆ, ಇವತ್ತಿನ ಎಲ್ಲ ರಾಜಕಾರಣಿಗಳು ಕೂಡ ಅವರ ಒಂದು ಮಾರ್ಗವನ್ನ ಅನುಸರಿಸಿದ್ರೆ ಸಾಕು, ಉತ್ತಮ ಒಂದು ಆಡಳಿತವನ್ನ ನೀಡಲಿಕ್ಕೆ ಅವರ ಒಂದು ಪ್ರೋತ್ಸಾಹ ಹೇಗಿತ್ತು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅದನ್ನ ನೆನಪಿನಲ್ಲಿ ಇಟ್ಕೋಬೇಕು. ಈ ರೀತಿಯಾದಂತಹ ಒಂದು ಕೆಂಪೇಗೌಡರ ಒಂದು ಜಯಂತಿಯನ್ನ ಬರೀ ಜಯಂತಿಯಾಗಿ ಆಚರಣೆ ಮಾಡದೆ ಅವರ ಒಂದು ಮಾರ್ಗವನ್ನ ನಾವು ನೀವೆಲ್ಲರೂ ಸೇರಿ ಅನುಷ್ಠಾನಕ್ಕೆ ತರಬೇಕು ಅಂತ ಹೇಳ್ತಾ.
ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಬಿ ಆರ್ ಜಯಂತ್ ಮಾತನಾಡಿ, ಇತಿಹಾಸ ಪುರುಷರು, ದಾರ್ಶನಿಕರ ಬದುಕು ನಮ್ಮೆಲ್ಲರಿಗೂ ಅನುಕರಣೀಯವಾಗಿದೆ. ಮುಖ್ಯವಾಗಿ ಆದರ್ಶಗಳನ್ನು ಬೋಧಿಸುವುದರ ಬದಲು ಜೀವನದಲ್ಲಿ ಅಳವಡಿಸಿಕೊಳ್ಳುವಂತಾಗಬೇಕು. ಆಗ ಮಾತ್ರ ಸಮಾನ ಸಮಾಜ ನಿರ್ಮಾಣ ಸಾಧ್ಯ ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಪರಶುರಾಮಪ್ಪ ಅಧ್ಯಕ್ಷತೆ ವಹಿಸಿದ್ದರು. ನಗರಸಭೆ ಉಪಾಧ್ಯಕ್ಷೆ ಸವಿತಾ ವಾಸು, ಪೌರಾಯುಕ್ತ ಎಚ್ ಕೆ ನಾಗಪ್ಪ, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಜನಾರ್ದನ ಪೂಜಾರಿ, ಶಿಕ್ಷಣಾಧಿಕಾರಿಗಳ ಸಂಘದ ಉಪಾಧ್ಯಕ್ಷ ದತ್ತಾತ್ರೇಯ ಭಟ್, ಪ್ರಮುಖರಾದ ಡಾಕ್ಟರ್ ಅನ್ನಪೂರ್ಣ, ಭೂಮೇಶ್, ಮುಖ್ಯ ಶಿಕ್ಷಕ ದಾಮೋದರ್ ನಾಯ್ಕ್ ಮೊದಲಾದವರು ಇದ್ದರು.
ಪಾಳೆಗಾರರು ಸದಾಶಿವ ನಾಯಕ ಅಂತೇಳಿ.